ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ನಾನು ನೈಟ್ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸಿಂಪಲಾಗಿ ಆಮ್ಲೆಟ್ ಹಾಕ್ಕೊತಾ ಇದ್ದೀನಿ. ಎಗ್ ಹಾಕಿ ಅದಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ ಅಷ್ಟೇ. ಇನ್ನು ಫ್ರೂಟ್ಸ್ ಅಂತ ಪಪ್ಪಾಯನ ಒಂದು ಕಪ್ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ನಾನೊಂದು ಕಪ್ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ಈಗ ಆಮ್ಲೆಟ್ನ ಮಗ್ಚಾಕ್ತಾ ಇದ್ದೀನಿ. ತಿರುಗಿಸಿ ಸ್ವಲ್ಪ ಮೇಲೂ ಕೂಡ ಸ್ವಲ್ಪ ಸಾಲ್ಟು, ರೆಡ್ ಚಿಲ್ಲಿ ಪೌಡ್ರು ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ನಾಳೆ ಗುರುವಾರ ಆಗಿರೋದ್ರಿಂದ ತುಂಬಾ ಮನೆ ಕ್ಲೀನಿಂಗು, ತುಂಬಾ ಕೆಲಸ. ಸೊ ಹಾಗಾಗಿ ಏನು ಸಿಂಪಲಾಗಿ ಮಾಡೋಕ್ಕಾಗತ್ತೆ ಅದನ್ನು ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲೊಂದು ಬ್ರೆಡ್ ಟೋಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೇ ಒಂದು ಸಿಂಗಲ್ ಬ್ರೆಡ್ ಟೋಸ್ಟು. ಈಗ ಸ್ವಲ್ಪ ಗೀ ಹಾಕ್ಕೊತಾ ಇದ್ದೀನಿ. ಹೊರ್ಗಡೆ ಹೋಗಿದ್ರಿಂದ ಏನೂ ನೈಟು ಡಿನ್ನರ್ನ ರೆಡಿ ಮಾಡೋಕ್ಕಾಗಲ್ಲ. ಇದಂತೂ ಫಾಸ್ಟಾಗಿ ಕ್ವಿಕ್ಕನೇ ಆಗಿರುತ್ತೆ, ಸಿಂಪಲ್ ಆ್ಯಂಡ್ ಕ್ವಿಕ್ ಅಂತಲೇ ಹೇಳ್ಬೋದು. ನನ್ನ ವ್ಲಾಗ್ಸಲ್ಲಿ ಯಾವಾಗಲೂ ಸಿಂಪಲ್ ಆ್ಯಂಡ್ ಕ್ವಿಕ್ ರೆಸಿಪೀಸ್ಗಳನ್ನೇ ಶೇರ್ ಮಾಡ್ತಾಯಿರ್ತೀನಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಮತ್ತು ಬ್ಯಾಚುಲರ್ ಕೂಡ ಇದನ್ನೇ ಜಾಸ್ತಿ ಪ್ರಿಫರ್ ಮಾಡ್ತಾರೆ, ಡಯಟಿಷಿಯನ್ ಕೂಡ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಸೊ ನಂದಿವತ್ತು ಡಿನ್ನರ್ ಇದೇನೆ. ನಾಳೆ ಗುರುವಾರ ಇರೋದ್ರಿಂದ ಈಗ ಪೂಜೆ ಸಾಮಾನು ತೊಳ್ಕೊಳ್ಳೋಕ್ಕೆ ನಾನಿಲ್ಲಿ ಬಿಸಿ ನೀರಿಗೆ 1 ಟೇಬಲ್ ಸ್ಪೂನಷ್ಟು ಸೋಡಾ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಮತ್ತು ಅರ್ಧ ಇದು ಒಂದು ಸಣ್ಣ ನಿಂಬೆಹಣ್ಣು, ಅರ್ಧ ಹೋಳಾಗ್ಬೋದು. ಅರ್ಧ ಹೋಳನ್ನ ನಿಂಬೆಹಣ್ಣು ಹಾಕ್ಕೊಂಡು ಒಂದು ಅರ್ಧ ಗಂಟೆ ನೆನೆಸ್ಕೊತಾ ಇದ್ದೀನಿ. ಜಿಡ್ಡಿನ ಅಂಶ ಏನಿದೆ ಅದೆಲ್ಲ ಹೋಗುತ್ತೆ. ನಾನು ಇದೇ ಟ್ರಿಕ್ಸ್ನ ಯೂಸ್ ಮಾಡೋದು ಪ್ರತಿ ಸಲವೂ ಬೆಳ್ಳಿ ಸಾಮಾನು, ದೇವ್ರ ಮನೆದು ಸಾಮಾನು ತೊಳಿಬೇಕಾದ್ರೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಕಪ್ಪು ಆಗಿದೆ ಅಂತ. ಈಗ ಇದನ್ನೆಲ್ಲ ನೀರೊಳಗೆ ಪೂರ್ತಿ ಅರ್ಧ ಗಂಟೆ, ಎಲ್ಲದನ್ನು ಅರ್ಧ ಗಂಟೆ ನೆನೆಸ್ತೀನಿ. ನೆನೆಸ್ಬಿಟ್ಟು ಸ್ವಲ್ಪ ಇದರಲ್ಲೇ ಈ ಕಪ್ಪು ಆಗಿರೋದೆಲ್ಲ ಬಿಡ್ಕೊಂಡಿರುತ್ತೆ. ತುಂಬ ಏನೇ ಕಪ್ಪಿದ್ರೂ ಈ ಥರ ಫಸ್ಟ್ ಹಾಕಿ ಈ ಥರ ನೆನೆಸೋದ್ರಿಂದ ಬೇಗನೆ ಈ ಕಪ್ಪು ಕಪ್ಪು ಆಗಿರೋದೆಲ್ಲ ಬಿಡ್ಕೊಂಡ್ಬಿಡುತ್ತೆ. ಎಂಥದೇ ಆಗಲಿ, ಕಪ್ಪು ಆಗಲಿ, ಏನೇ ಆಗಲಿ, ಎಷ್ಟು ಕಪ್ಪು ಆಗಿದೆ ನೋಡ್ತಾ ಇರ್ಬೋದು. ಅಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ, ಎಷ್ಟು ಪಳ ಪಳ ಹೊಳೆಯುತ್ತೆ ಅಂತ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ಕೊಡ್ತೀನಿ. ಅರ್ಧ ಗಂಟೆ ನೆನೆಸ್ಕೊಂಡ್ರೆ ಸಾಕು. ಇದಕ್ಕೆ ಸಿಲ್ವರ್ ಪೇಪರ್ ಕೂಡ ಹಾಕ್ತಾರೆ. ನಾನು ಇದನ್ನೇ ಮನೇಲಿ ಏನು ಸಿಗುತ್ತೆ ಅದನ್ನು ಯೂಸ್ ಮಾಡಿ ನಾನು ಪ್ರತಿ ಸಲವೂ ಹೀಗೆ ವಾಶ್ ಮಾಡ್ಕೊಂಡು ಇಟ್ಕೊತೀನಿ.
ಈಗ ಅರ್ಧ ಗಂಟೆ ನೆಂದಿದೆ. ನೆಂದಾದಮೇಲೆ ಈಗ ಇದನ್ನೆಲ್ಲ ನೀರಿನಿಂದ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಆಗಿದೆ, ನೋಡ್ತಾ ಇರ್ಬೋದು. ಸ್ವಲ್ಪ ಇಲ್ಲೇ ಶೈನಿಂಗ್ ಬಂದಾಗಾಗಿದೆ. ಸ್ವಲ್ಪ ನಾನು ಕೋಲ್ಗೇಟ್ ಪೌಡ್ರನ್ನ ಉಪಯೋಗಿಸ್ತೀನಿ ಮತ್ತು ಒಂದು ಬ್ರಷ್. ಈ ಕೋಲ್ಗೇಟ್ ಪೌಡ್ರನ್ನ ಕ್ಲೀನಾಗಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಈಗಲೇ ಸ್ವಲ್ಪ ಶೈನಿಂಗ್ ಬಂದಂಗಾಗಿದೆ. ಇದನ್ನು ಕೋಲ್ಗೇಟ್ ಪೌಡ್ರನ್ನ ಹಾಕಿ ಎಲ್ಲ ಕಡೆಯೂ ಚೆನ್ನಾಗಿ ನೆನೆಸಿಸ್ತೀನಿ. ಇದರಲ್ಲೇ ಕೋಲ್ಗೇಟ್ ಪೌಡ್ರನಲ್ಲಿ ಸ್ವಲ್ಪ ಉಜ್ಜಿ ಉಜ್ಜಿ, ಸ್ವಲ್ಪ ಲೈಟಾಗಿ ಉಜ್ಜಿ ಹಂಗೇ ಉಜ್ಜಿಬಿಟ್ಟು ಎತ್ತಿಟ್ಟಿರ್ತೀನಿ. ಒಂದು ಅರ್ಧ ಗಂಟೆ ಅಂತೂ ಬಿಡ್ತೀನಿ. ಇದನ್ನು ಉಜ್ಜಿಬಿಟ್ಟು ಎಲ್ಲನೂ ಕ್ಲೀನಾಗಿ ಇದೇ ಥರ ಹಚ್ಬಿಟ್ಟು ಕೋಲ್ಗೇಟ್ ಪೌಡ್ರ್ ಏನು ಬರುತ್ತೆ ಇದನ್ನೆಲ್ಲನೂ ಹಚ್ಚಿ ತೋರಿಸ್ತೀನಿ. ಎಲ್ಲ ಕಡೆಯೂ ಹಚ್ಚುತ್ತೀನಿ. ಇದು ಸಾಫ್ಟು ಸ್ಪಾಂಜ್ ಥರ, ಇದು ಜುಂಗಲ್ಲ, ಇದು ಸಾಫ್ಟ್ ಸ್ಪಾಂಜ್ ಥರ. ಈಗ ಅರ್ಧ ಗಂಟೆ ಹಚ್ಚಿಬಿಟ್ಟಾದ್ಮೇಲೆ ಈಗ ಇದೇ ಥರ ಒಂದು ಸ್ಮಾಲ್ ಬ್ರಷ್ ತೊಗೊಂಡು, ಇದಕ್ಕೆ ಅಂತಲೇ ಸಪ್ರೇಟ್ ಬ್ರಷ್ ಇಟ್ಕೊಂಡಿದ್ದೀನಿ. ಈ ಬ್ರಷ್ ತೊಗೊಂಡು ಕ್ಲೀನಾಗಿ ಎಲ್ಲ ಕಡೆಯೂ ಉಜ್ಜುತ್ತೀನಿ ಚೆನ್ನಾಗಿ. ಏನೇ ಕುಂಕುಮದ ಕಲೆ ಇರ್ಬೋದು, ಕರ್ಪೂರದ ಕಲೆ ಇರ್ಬೋದು, ಎಲ್ಲದನ್ನು ನೋಡಿ ಹಚ್ಚು ಬಿಟ್ಟಿದ್ದೆ ಆಲ್ರೆಡಿ. ಈಗ ಅರ್ಧ ಗಂಟೆ ಆಗಿದೆ. ನೆನೆಸ್ಕೊಂಡಾದ್ಮೇಲೆ ಈ ಥರ ಚೆನ್ನಾಗಿ ಎಲ್ಲ ಕಡೆಯೂ ಉಜ್ಕೊತೀನಿ ನಾನು. ಉಜ್ಕೊಂಡು ನೋಡಿ ಈ ಥರ ಅರ್ಧ ಗಂಟೆ ಬಿಡ್ತೀನಿ. ಫುಲ್ ಡ್ರೈ ಆದಂಗೆ ಆಗಿದೆ. ಅರ್ಧ ಗಂಟೆ ಬಿಟ್ಟಾದ್ಮೇಲೆ ನಾನು ವಾಶ್ ಮಾಡ್ಬೋದು. ಈಗ ಕ್ಲೀನಾಗಿ ಗಲೀಜು ಹೋಗಿರುತ್ತೆ, ತುಂಬ ಚೆನ್ನಾಗಿ ಪಳ ಪಳ ಹೊಳಿತಾ ಇರುತ್ತೆ, ನೋಡ್ತಾ ಇರ್ಬೋದು. ಕೆಲವರೊಬ್ಬರು ಇದಕ್ಕೆ ಡಿಶ್ ವಾಷರ್ ಹಾಕಿನೂ ತೊಳಿತಾರೆ. ನಾನು ಇಷ್ಟೇ ತೊಳೆಯೋದು. ಆಲ್ಮೋಸ್ಟ್ ಜಿಡ್ಡೆಲ್ಲ ಹೋಗಿರುತ್ತೆ, ಎಣ್ಣೆದೇನೇ ಇದ್ದರೂ ಜಿಡ್ಡಿನ ಅಂಶ ಎಲ್ಲ ಹೋಗಿರುತ್ತೆ. ಬಿಸಿನೀರಲ್ಲೇ ತೊಳೆಯೋದ್ರಿಂದ ಎಲ್ಲ ಚೆನ್ನಾಗಿ ಹೋಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ, ಎಷ್ಟು ಫ್ರೆಶ್ಶಾಗಿ ಹೊಸ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಪಳ ಪಳ ಅಂತ ಹೊಳಿತಾ ಇರುತ್ತೆ, ಹೊಸದೇನೋ ಬೆಳ್ಳಿ ಸಾಮಾನು ಅನ್ನೋ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಇವತ್ತಿನ ಹೇಗೆ ನಾನು ಇದನ್ನು ದೇವ್ರ ಮನೆ ಸಾಮಾನನ್ನ ಹೇಗೆ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ನಿಮಗೆ ಈ ಟಿಪ್ಸ್ ಇಷ್ಟ ಆದರೆ ಫಾಲೋ ಮಾಡಿ, ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ಕೊತಾ ಇದ್ದೀನಿ. ನಾಳೆಗೆ ಡಿಕಾಕ್ಷನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾಳೆ ಮಾರ್ನಿಂಗ್ ಡಿಕಾಕ್ಷನಿಗೆ ಇವತ್ತೇ ನೀರಿಗೆ ಹಾಕಿಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು 4 ಟೇಬಲ್ ಸ್ಪೂನು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರಬೇಕು ಅಂದರೆ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನಾನು. ಇದೇ ಟ್ರಿಕ್ಸ್ನ ಫಾಲೋ ಮಾಡೋದು. ಏನಪ್ಪ ಅದು ಅಂದರೆ, ಒಂದು ಚಿಟಕಿ ಸಾಲ್ಟ್ ಹಾಕಿದರೆ ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ಬೇಕಾದರೆ ಟ್ರೈ ಮಾಡಿ, ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ. ಇದಕ್ಕೆ 1 ಕಪ್ಪು ಬಿಸಿ ನೀರನ್ನ ಹಾಕ್ಕೊತಾ ಇದ್ದೀನಿ ನಾಳೆ ಬೆಳಗ್ಗೆಗೆ ಡಿಕಾಕ್ಷನ್ಗೆ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ನನ್ನ ನೈಟ್ ರೊಟೀನ್ನ. ಮತ್ತೊಂದು ವ್ಲಾಗ್ ಜೊತೆ, ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching, keep supporting me. Like ಮಾಡಿ, ಶೇರ್ ಮಾಡಿ ಹೆಚ್ಚಿನ ಜನರಿಗೆ, ಮತ್ತು ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ. Thank you.